ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮ Nityabavishya ಚಾನೆಲ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳ ಕರ್ಕಾಟಕ ರಾಶಿಯ ಭವಿಷ್ಯ ಹೇಗಿದೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ಯಾರು ನಮ್ಮ youtube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ. ಇದರಿಂದ ನಾವು ಬಿಡುವ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತವೆ. ಬನ್ನಿ, ಹಾಗಿದರೆ ಕರ್ಕಾಟಕ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಸೆಪ್ಟೆಂಬರ್ ತಿಂಗಳಿನಲ್ಲಿನ ಹಬ್ಬಗಳ ಬಗ್ಗೆ ಮತ್ತು ಶುಭ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಹಳಲು ಪ್ರಾರಂಭವಾಗುತ್ತದೆ. ಹಳಲು ಒಂದಕ್ಕೆ ಪ್ರಾರಂಭವಾಗಿ ಹದಿಮೂರನೇ ತಾರೀಕು ಮುಕ್ತಾಯವಾಗುತ್ತದೆ. ಅಲ್ಲಿಯವರೆಗೂ ಕೂಡ ಯಾವುದೇ ಶುಭ ಕಾರ್ಯಗಳು ಮಾಡಲು ಬರುವುದಿಲ್ಲ. ಇನ್ನು ಏಳನೇ ತಾರೀಕಿನಂದು ಅನಂತನ ಹುಣ್ಣಿಮೆ ಇದೆ. ಅದೇ ದಿನ ಚಂದ್ರಗ್ರಹಣವೂ ಕೂಡ ಇದೆ. ಈ ಬಾರಿಯ ಚಂದ್ರಗ್ರಹಣ ಭಾರತದಲ್ಲೂ ಕೂಡ ಗೋಚರಿಸುತ್ತದೆ. ಹುಷಾರಾಗಿರಿ. ಚಂದ್ರಗ್ರಹಣದ ವಿಡಿಯೋ ಕೂಡ ಬೇರೆ ಎಪಿಸೋಡ್ ಮಾಡಿ ಬಿಡ್ತೀವಿ, ಅದನ್ನು ಕೂಡ ನೋಡಿ. ಇನ್ನು ಹತ್ತನೇ ತಾರೀಕಿನಂದು ಸಂಕಷ್ಟ ಚತುರ್ಥಿ ಇದೆ. ಇಪ್ಪತ್ತೊಂದನೇ ತಾರೀಕು ಮಹಾನವಮಿ ಅಮಾವಾಸ್ಯೆ ಇದೆ. ಹಾಗೆಯೇ ಸರ್ವಪಿತೃ ಅಮಾವಾಸ್ಯೆ ಕೂಡ ಆಗಿದೆ. ಇಂದಿನ ದಿನ ನಿಮ್ಮ ಪಿತೃದೇವತೆಗರಿಗೆ ಅಂದ್ರೆ ನಿಮ್ಮ ಹಿರಿಯರಿಗೆ ತರ್ಪಣ ಬಿಡಿ. ನಿಮ್ಮ ನಿಮ್ಮ ಮನೆಯ ಪದ್ಧತಿಗಳಂತೆ ನಿಮ್ಮ ಹಿರಿಯರಿಗೆ ಪಿತೃತರ್ಪಣವನ್ನು ನೀಡಿ ಅವರ ಆಶೀರ್ವಾದ ಅನುಗ್ರಹಕ್ಕೆ ಪಾತ್ರರಾಗಿ. ನಿಮ್ಮ ಹಿರಿಯರು ತಂದೆ ತಾಯಿ ಯಾವ ನಕ್ಷತ್ರದಲ್ಲಿ ತೀರಿಹೋಗಿದ್ದಾರೆ ಗೊತ್ತಿಲ್ಲ ಅನ್ನೋರು ಸಹ ಈ ಸಮಯದಲ್ಲಿ ತರ್ಪಣವನ್ನು ಬಿಡಬಹುದು, ಒಳ್ಳೆಯದಾಗುತ್ತೆ. ಇನ್ನು ಇಪ್ಪತ್ತೆರಡಕ್ಕೆ ಘಟಸ್ಥಾಪನೆ ಆಗುತ್ತೆ. ಅಂದಿನಿಂದ ನವರಾತ್ರಿ ಪ್ರಾರಂಭ. ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಪೂಜೆ ಅಲಂಕಾರಗಳು ನಡೀತವೆ. ಅರಮನೆ, ದೇವಸ್ಥಾನ ಎಲ್ಲ ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇರ್ತವೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೈಸೂರಷ್ಟೇ ಅಲ್ಲ, ಎಲ್ಲಾ ದೇವಿ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾಗಿ ಪೂಜೆ ಹೋಮಗಳನ್ನು ಮಾಡುತ್ತಾರೆ. ಇನ್ನು ನವರಾತ್ರಿಯಲ್ಲಿ ಮಹಿಳೆಯರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಮಿವೃಕ್ಷಕ್ಕೆ ಪೂಜೆ ಸಲ್ಲಿಸಿ. ಇದರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ಶನಿದೋಷವಿದ್ದರೆ ಪರಿಹಾರವಾಗುತ್ತದೆ ಮತ್ತು ಮದುವೆಯಾಗದ ಹೆಣ್ಣು ಮಕ್ಕಳಿಗೆ ವಿವಾಹ ಯೋಗ ಕೂಡಿ ಬರುತ್ತದೆ. ಮಕ್ಕಳಾಗದವರಿಗೆ ಮಕ್ಕಳಾಗುತ್ತವೆ. ಸರ್ವದೋಷಗಳು ನಿವಾರಣೆಯಾಗಿ ಶುಭವಾಗುತ್ತದೆ. ಇನ್ನು ಗ್ರಹಗಳ ಬದಲಾವಣೆಗಳ ಬಗ್ಗೆ ನೋಡೋದಾದರೆ ಸೆಪ್ಟೆಂಬರ್ ಹದಿನೈದಕ್ಕೆ ಶುಕ್ರ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಬರುತ್ತಾನೆ. ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನ ನಂತರ ಸೂರ್ಯ ಕನ್ಯಾ ರಾಶಿಗೆ ಬರುತ್ತಾನೆ. ಹದಿನೈದನೇ ತಾರೀಕು ಬುಧ ಕನ್ಯಾ ರಾಶಿಗೆ ಬರುತ್ತಾನೆ. ಹದಿಮೂರನೇ ತಾರೀಕು ಕುಜ ತುಲಾರಾಶಿಗೆ ಬರುತ್ತಾನೆ. ಇನ್ನು ಶನಿ ಮೀನರಾಶಿಯಲ್ಲಿ ವಕ್ರನಾಗಿದ್ದಾನೆ. ಗುರು ಮಿಥುನ ರಾಶಿಯಲ್ಲಿದ್ದಾನೆ. ಕುಂಭದಲ್ಲಿ ರಾಹು ಮತ್ತು ಸಿಂಹದಲ್ಲಿ ಕೇತುಗ್ರಹಗಳಿದ್ದಾವೆ. ವೀಕ್ಷಕರೇ, ಇದಿಷ್ಟು ಸೆಪ್ಟೆಂಬರ್ ತಿಂಗಳ ಗ್ರಹ ಬದಲಾವಣೆಗಳ ಬಗ್ಗೆ ಆಯಿತು. ಹಾಗಾದರೆ ಬನ್ನಿ, ಕರ್ಕಾಟಕ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಬುಧ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಶುಭವಾಗುತ್ತದೆ. ಉನ್ನತ ವ್ಯಾಸಂಗ ಮಾಡುವವರಿಗೆ ಶುಭವಾಗುತ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಓದುತ್ತಾ ಇದ್ದರೆ ಅಂತವರಿಗೂ ಕೂಡ ಶುಭವಾಗುತ್ತದೆ. ಉದ್ಯೋಗ ಸಿಗುವಂತಹ ಅವಕಾಶಗಳಿವೆ. ಬುಧನ ಜೊತೆಗೆ ರಾವಿಯೂ ಕೂಡ ಮೂರನೇ ಮನೆಯಲ್ಲಿರೋದ್ರಿಂದ ವ್ಯವಸಾಯ ಮಾಡುವವರಿಗೆ ಶುಭವಾಗುತ್ತದೆ. ಲೇಖಕರು, ಬರಹಗಾರರಿಗೆ ಶುಭ. ಕಷ್ಟಪಟ್ಟು ದುಡಿಯುವವರಿಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಇನ್ನು ಶುಕ್ರ ಹದಿನಾಲ್ಕನೇ ತಾರೀಕಿನಂದು ನಿಮ್ಮ ಮನೆಯಿಂದ ಸಿಂಹರಾಶಿಗೆ ಬರುತ್ತಾನೆ. ಶುಕ್ರ ಎರಡನೇ ಮನೆಗೆ ಬರೋದ್ರಿಂದ ಶುಭ ಫಲಗಳನ್ನೇ ಪಡಿತೀರಾ. ಉದ್ಯೋಗ, ವ್ಯವಹಾರ ಸ್ಥಳಗಳಲ್ಲಿ ಲಾಭ ಸಿಗುತ್ತದೆ. ಶುಕ್ರನಿಂದ ಹಣದ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗುತ್ತದೆ. ಅಲಂಕಾರಿಕ ವಸ್ತುಗಳ ಮಾರಾಟಗಾರರಲ್ಲಿ ಶುಭವಾಗುತ್ತದೆ. ಹೆಚ್ಚಿನದಾಗಿ ಲಾಭ ಸಿಗುತ್ತದೆ. ಬ್ಯೂಟಿ ಪಾರ್ಲರ್ ನಡೆಸುವಂತವರಿಗೆ, ಕಲಾಕ್ಷೇತ್ರದಲ್ಲಿ ಇರುವಂತವರಿಗೆ ಶುಭವಾಗುತ್ತದೆ. ಪೇಂಟರ್ಗಳಿಗೆ, ಕುಶಲಕರ್ಮಿಗಳಿಗೆ ಶುಭವಾಗುತ್ತದೆ. ಕರ್ಕಾಟಕ ರಾಶಿಯ ನಟನಟಿಯರಿಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತವೆ. ಈ ತಿಂಗಳಲ್ಲಿ ಸ್ವಲ್ಪ ಅಲಂಕಾರ ಪ್ರಿಯರಾಗಿರ್ತೀರಾ. ಶುಕ್ರನಿಂದ ಒಳ್ಳೆಯ ಫಲಗಳೇ ಸಿಗುತ್ತವೆ. ವ್ಯಯ ಹಾಗೂ ರೋಗಸ್ಥಾನದಲ್ಲಿ ಗುರು ಇರೋದ್ರಿಂದ ಆರೋಗ್ಯದ ಕಡೆ ಗಮನ ಕೊಡಬೇಕಾಗುತ್ತದೆ. ಅನಾರೋಗ್ಯ ಕಾಡಬಹುದು. ಕೋಲ್ಡ್ ಆಗುವಂತಹದ್ದು, ಶೀತಬಾಧೆ, ಜ್ವರ ಆಗುವಂತಹದ್ದು ಆಗುತ್ತದೆ. ಹಾಸ್ಪಿಟಲಿಗೆ ಹೋಗುವಂತಹ ಪರಿಸ್ಥಿತಿ ಬರಬಹುದು. ಎಚ್ಚರದಿಂದ ಇರಿ. ಹಾಗೆ ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ ಹಣ ಹೆಚ್ಚಾಗಿ ಖರ್ಚಾಗುವ ಸಂಭವವಿರುತ್ತದೆ. ಖರ್ಚಿನ ಕಡೆ ಹಿಡಿತ ಇರಲಿ. ಗುರುವಿನ ಆರಾಧನೆ ಮಾಡಿ, ಸ್ವಲ್ಪ ಇದರಿಂದ ಪಾರಾಗಬಹುದು. ಭಾಗ್ಯಸ್ಥಾನದಲ್ಲಿ ಶನಿ ಇರೋದ್ರಿಂದ ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಾಗುತ್ತದೆ. ಪುಣ್ಯಕ್ಷೇತ್ರಗಳ ದರ್ಶನ ಪಡಿತೀರಾ. ದೇವರ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಿ. ಪುಣ್ಯ ಕಾರ್ಯಗಳಿಗೆ ಹಣ ಖರ್ಚಾಗುತ್ತದೆ. ಇನ್ನು ಅಷ್ಟಮ ಶನಿ ಮುಗಿತು ಅನ್ನೋ ಹೊತ್ತಲ್ಲಿ ಅಷ್ಟಮ ರಾಹು ಪ್ರಾರಂಭವಾಗಿದೆ. ಕುಟುಂಬದಲ್ಲಿ ಜಗಳ, ಮನಸ್ತಾಪಗಳು ಹೆಚ್ಚಾಗುತ್ತವೆ. ಮನೆಯಲ್ಲಿ ಮಾತನಾಡುವಾಗ ಸ್ವಲ್ಪ ಎಚ್ಚರದಿಂದ ಮಾತನಾಡಿ. ರಾವಿನಿಂದ ನಿಮ್ಮ ಊಹೆಗೂ ಮೀರಿದ ವಿಚಿತ್ರ ಘಟನೆಗಳು ನಡೆಯುತ್ತವೆ. ಅದು ಒಳ್ಳೆಯದೂ ಆಗಿರಬಹುದು, ಕೆಟ್ಟದ್ದೂ ಆಗಿರಬಹುದು. ರಾವಿ ಒಂದೇ ತರದ ಫಲಗಳನ್ನು ನೀಡಲ್ಲ. ಮೊದಲು ಉನ್ನತ ಸ್ಥಾನಕ್ಕೆ ಏರಿಸಿ ಆಮೇಲೆ ಪಾತಾಳಕ್ಕೆ ಬೀಳಿಸ್ತಾನೆ. ಇಲ್ಲಾಂದ್ರೆ ಮೊದಲು ಪಾತಾಳಕ್ಕೆ ತಳ್ಳಿ ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾನೆ. ಕರ್ಕಾಟಕ ರಾಶಿಯವರಿಗೆ ಒಟ್ಟಾರೆಯಾಗಿ ಹೇಳುವುದಾದರೆ, ವಿದ್ಯಾರ್ಥಿಗಳಿಗೆ ಶುಭವಾಗುತ್ತದೆ. ಹಾಲು ವ್ಯಾಪಾರಿಗಳಿಗೆ, ಕಲಾ ಉದ್ಯಮಿಗಳಿಗೆ, ಕಬ್ಬಿಣದ ವ್ಯಾಪಾರಿಗಳಿಗೆ, ಕುಶಲಕರ್ಮಿಗಳಿಗೆ ಶುಭವಾಗುತ್ತದೆ. ನೃತ್ಯ ಕಲಾವಿದರಿಗೆ, ಬರಹಗಾರರಿಗೆ, ಸಾಹಿತಿಗಳಿಗೆ ಶುಭವಾಗುತ್ತದೆ. ಹಣದ ಒಳಹರಿವು ಚೆನ್ನಾಗಿರುತ್ತದೆ. ಅದೇ ರೀತಿಯಾಗಿ ಖರ್ಚಾಗುತ್ತದೆ. ಆರೋಗ್ಯದ ಕಡೆ ಎಚ್ಚರವಿರಲಿ. ಅನಾರೋಗ್ಯ ಕಾಡಬಹುದು. ಶುಭ ಕಾರ್ಯಗಳಿಗೆ, ದೇವರ ಕಾರ್ಯಗಳಿಗೆ ಹಣ ಖರ್ಚಾಗುತ್ತದೆ. ಸದ್ಯಕ್ಕೆ ಯಾವುದೇ ಹೊಸ ಉದ್ಯಮಕ್ಕೆ ಅಥವಾ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಡಿ. ಇನ್ನು ಉದ್ಯೋಗಿಗಳು ಸದ್ಯಕ್ಕೆ ಉದ್ಯೋಗವನ್ನು ಬಿಡಬೇಡಿ. ಇನ್ನು ನಿರುದ್ಯೋಗಿಗಳಿಗೆ ಇಪ್ಪತ್ತೇಳನೇ ತಾರೀಕಿನ ನಂತರ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಯಶಸ್ವಿಯಾಗ್ತೀರಾ, ಒಳ್ಳೆಯದಾಗುತ್ತೆ. ಇನ್ನು ಪರಿಹಾರ ಏನು ಮಾಡಬೇಕು ಅಂದ್ರೆ, ಅಷ್ಟಮದಲ್ಲಿ ರಾವಿ ಇರೋದ್ರಿಂದ ದುರ್ಗಾಷ್ಟೋತ್ತರ ಪಠಣ ಮಾಡಿ. ದ್ವಿತೀಯದಲ್ಲಿ ಕೇಟು ಇರೋದ್ರಿಂದ ಗಣಪತಿಯ ಆರಾಧನೆ ಮಾಡಿ. ಇನ್ನು ಗುರುಗಳ ಆರಾಧನೆ ಮಾಡಿ. ಔದುಂಬರ ವೃಕ್ಷಕ್ಕೆ ಐದು ಕರ್ಪೂರ ಹಚ್ಚಿ, ಔದುಂಬರ ವೃಕ್ಷದ ಸುತ್ತಲೂ ನಾಲ್ಕು ಕರ್ಪೂರ ಹಚ್ಚಿ, ನಿಮ್ಮ ಮುಂದೆ ಒಂದು ಕರ್ಪೂರ ಹಚ್ಚಿ ಗುರುಗಳ ಆರಾಧನೆ ಮಾಡಿ. ಒಳ್ಳೆಯದಾಗುತ್ತದೆ. ಗುರುಗಳ ಆಶೀರ್ವಾದ ಸಿಗುತ್ತದೆ. ಒಳ್ಳೆಯದಾಗಲಿ, ಶುಭವಾಗಲಿ. ವೀಕ್ಷಕರೇ, ಇದಾಗಿತ್ತು ಕರ್ಕಾಟಕ ರಾಶಿಯವರ ಸೆಪ್ಟೆಂಬರ್ ತಿಂಗಳ ರಾಶಿ ಭವಿಷ್ಯ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಎಲ್ಲ ಕಡೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.